ವಿಬಿ ಜಿ ರಾಮಜಿ ವಿರೋಧಿಸಿ ಜನಜಾಗೃತಿ ಹದಿನೈದು ಕಿಲೋಮೀಟರ್ ಪಾದಯಾತ್ರೆ. ಕಾಂಗ್ರೆಸ್ ಮುಖಂಡ ಮಹಾವೀರ ಮೋಹಿತೆ ನೇತೃತ್ವದಲ್ಲಿ ಪ್ರತಿಭಟನೆ. ಸಂಸದೆ ಪ್ರಿಯಾಂಕಾ ಜಾರಕಿಹೊಳಿ ಸಾಥ್. ಮಹಾತ್ಮ ಗಾಂಧಿ ರಾಷ್ಟ್ರೀಯ ಉದ್ಯೋಗ ಖಾತ್ರಿ ಯೋಜನೆಯ ಹೆಸರು ಬದಲಾವಣೆ ಹಿನ್ನೆಲೆ ಪಾದಯಾತ್ರೆ. ಬಿಜೆಪಿ ನೇತೃತ್ವದ ಕೇಂದ್ರ ಸರ್ಕಾರ ಮರಳಿ ನರೇಗಾ ಯೋಜನೆಯನ್ನ ಯಥಾವತ್ತಾಗಿ ಜಾರಿಗೊಳಿಸುವಂತೆ ಹೋರಾಟ. ರಾಯಬಾಗ್ ಮತಕ್ಷೇತ್ರದ ನಸಲಾಪುರ ನಸಲಾಪುರ ಬಾವನಸೌದತ್ತಿ, ದಿಗ್ಗೆವಾಡಿ ಹಾಗೂ ಜಲಾಲ್ಪುರ್ ಗ್ರಾಮದಿಂದ ರಾಯಬಾಗ್ವರೆಗೂ ಪಾದಯಾತ್ರೆ. ಪಾದಯಾತ್ರೆಯಲ್ಲಿ ಸಾವಿರಾರು ಕಾಂಗ್ರೆಸ್ ಕಾರ್ಯಕರ್ತರು ಭಾಗಿ. ಕೇಂದ್ರ ಸರ್ಕಾರದ ವಿರುದ್ಧ ಹರಿಹಾಯ್ದ ಕಾಂಗ್ರೆಸ್ ಕಾರ್ಯಕರ್ತರು.
ನಾವು ಮೊದಲು ಕಾಣದೆವು. ಅವ ಅನಿಲ್ ಕಪೂರ್ ಒಂದ್ಸಲ ಕೇಳಿದ, ಅಪ್ಪ ಇದು ಬಾಲ್ ಉದ್ದಾರ ಇವ ಅಂತ ಹೇಳಿ. ಶಾರುಖ್ ಖಾನ್ ಹೇಳ್ದ, ಹಮ್ ಮೇಂಟೈನ್ ಕರ್ತೆ, ಮೇಂಟೈನ್ ಅಂದ. ಹಂಗ ಮೇಂಟೈನ್ ಮಾಡ್ತಾರ ಬಸವರ.